ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕೇಂದ್ರ ಸರ್ಕಾರದ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡನೆಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತೆ ಎರಡು ಭರ್ಜರ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ, ಒಂದು ಬ್ಯಾಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅದನ್ನೇ ನಿಮ್ಮ ಮುಂದೆ ಸಂಪೂರ್ಣ ತಿಳಿಸ್ಕೊಡ್ತಾನೆ. ನೋಡಿ, ನೀವು ಕೂಡ ಪ್ರತಿ ವರ್ಷ ನೂರು ದಿನ ಕೆಲಸ ಮಾಡ್ತಾ ಇದ್ರೆ ವಿಡಿಯೋ ಕೊಡ್ತನಕೊಂಡು ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೀವು ಕೂಡ ಕೆಲಸ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ವೇತನ ತಿಳ್ಕೊಬೇಕಾಗತ್ತೆ, ಎಷ್ಟು ದಿನ ಕೆಲಸ ಮಾಡಬೇಕು ಅದನ್ನ ತಿಳ್ಕೊಬೇಕು, ಅದರದ್ದಾಗಿರುವಂಥ ರೂಲ್ಸ್ ತಿಳ್ಕೊಬೇಕಾಗತ್ತೆ. ಅಂದಮೇಲೆ ಆ ಒಂದು ಕೆಲಸಕ್ಕೆ ಹೋಗಿ ಹಾಜರಾಗಬೇಕು. ಇಲ್ಲ ಅಂದ್ರೆ ನಿಮಗೆ ಆ ಒಂದು ಹಣವನ್ನ ಗ್ರಾಮ ಪಂಚಾಯತಿಯವರು ಲಂಚ ತಗೋತಿರ್ತಾರೆ. ನಿಮಗೆ ನೂರು ದಿನದ ಕೆಲಸ ಇರತ್ತೆ, ಅದರ ಎಪ್ಪತ್ತು ದಿನ ಎಂಬತ್ತು ದಿನ ಹಚ್ತಾರೆ, ಉಳ್ದಂತ ಹಣ ಆ ಒಂದು ಗ್ರಾಮ ಪಂಚಾಯತಿಯವರು ಲೂಟಿ ಮಾಡ್ತಿರ್ತಾರೆ. ಇದು ನಿಮ್ಗೆ ಗೊತ್ತೇ ಇರೋದಿಲ್ಲ. ಇದರ ಸಲುವಾಗಿನೇ ಕೇಂದ್ರ ಸರ್ಕಾರದಲ್ಲಿ ಎರಡು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ, ಒಂದು ಬ್ಯಾಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಗುಡ್ ನ್ಯೂಸ್ ಏನಂದ್ರೆ, ಈಗ ನೂರು ದಿನ ಕೆಲಸ ಮಾಡ್ತಿರಲ್ಲ, ಆ ಒಂದು ಐವತ್ತು ದಿನ ಪ್ಲಸ್ ಮಾಡಿದ್ದಾರೆ ಆ ಒಂದು ವೀಕ್ಷಕರೇ. ಈಗ ನೂರ ಐವತ್ತು ದಿನ ಅಂತ ಹೇಳಿ ಒಂದು ಘೋಷಣೆ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ಐದು ಮತ್ತು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ನಿರ್ಮಲಾ ಸೀತಾರಾಮರು ಈ ಒಂದು ಘೋಷಣೆ ಕೊಟ್ಟಿದ್ದಾರೆ. ಏನು ಅದು ಕೂಡ ಜಾರಿ ಮಾಡ್ತಾರೆ. ಇದು ಮೊದಲನೇ ಗುಡ್ ನ್ಯೂಸ್ ಆದ್ರೆ, ಎರಡನೇ ಗುಡ್ ನ್ಯೂಸ್ ಏನಂದ್ರೆ, ಪೇಮೆಂಟ್ ಎಷ್ಟಿತ್ತು ಅಂದ್ರೆ ಮೊದಲಿಗೆ ಕೂಲಿ ಅಂದ್ರೆ ಪ್ರತಿದಿನ ಕೂಲಿ ಎಷ್ಟಿತ್ತು ಅಂದ್ರೆ ನಿಮಗೆ ಎರಡ್ ನೂರ ಎಂಬತ್ತೆಂಟು ರೂಪಾಯಿ ಹಾಕ್ತಾ ಇದ್ರು, ಕೆಲವು ಜನರಿಗೆ ಮೂರ್ನೂರ ಒಂಬತ್ತು ರೂಪಾಯಿ ಹಾಕ್ತಾ ಇದ್ರು. ಈಗ ಪ್ರಸ್ತುತ ಹೇಳ್ಬೇಕಂದ್ರೆ ಮೂರ್ನೂರ ನಲವತ್ತೊಂಬತ್ತು ರೂಪಾಯಿ ಕೂಲಿ ಇದೆ ಅದರದ್ದು. ಆದ್ರೆ ಈಗ ಆ ಒಂದು ದರ ಆ ಒಂದು ಕೂಲಿ ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ಇದೊಂದು ಖುಷಿಯ ವಿಚಾರ. ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ ಒಂದೊಂದಾಗಿ. ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಸರ್ಕಾರದಿಂದ ಏನು ಜಾರಿ ಮಾಡಿದರೆ ಒಂದೊಂದು ತಿಳಿಸ್ಕೊಡ್ತಾನೆ. ಯಾವುದೇ ಫೇಕ್ ನ್ಯೂಸ್ ಅಲ್ಲ. ಇಲ್ಲಿ ಸರ್ಕಾರದಿಂದ ನೋಟಿಸ್ ಕಳಿಸ್ಕೊಟ್ಟಿದ್ದಾರೆ, ಅದನ್ನೇ ಮುಂದೆ ಸಂಪೂರ್ಣ ತಿಳಿಸ್ಕೊಡ್ತಾರೆ. ಅದು ನೋಡಿ, ಈ ಒಂದು ಮಾಹಿತಿ ನಿಮ್ಗೆ ಗೊತ್ತಿರ್ಬೇಕಾಗತ್ತೆ. ಇಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಈ ಒಂದು ನಿಮಗೆ ನೂರು ದಿನ ಕೆಲಸ ಕೊಡ್ತಾರೆ. ಅದನ್ನ ಕೇಂದ್ರ ಸರ್ಕಾರದಿಂದ ಈ ಒಂದು ಬಜೆಟ್ ಮಂಡನೆಯಲ್ಲಿ ನೂರು ನೂರು ದಿನ ಇದ್ದದ್ದು ಒಂದೂರ ಐವತ್ತು ದಿನ ಏರಿಕೆ ಮಾಡ್ಬೇಕಂತೇಳಿ ಮನವಿ ಮಾಡಿದ್ದಾರೆ ನಿರ್ಮಲಾ ಸೀತಾರಾಮರು. ಇದೊಂದು ಗುಡ್ ನ್ಯೂಸ್ ಆಗಿರತ್ತೆ. ಅದೇ ರೀತಿಯಾಗಿ ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಏನಂದ್ರೆ, ಮೊದಲಿಗೆ ಯಾವ ರೀತಿಯಾಗಿ ಕೂಲಿ ಇತ್ತಂದ್ರೆ ಎರಡ್ ನೂರ ಎಂಬತ್ತೆಂಟು ರೂಪಾಯಿ ಇತ್ತು. ಅದನ್ನ ತೆಗೆದು ಮೂರ್ನೂರ ಒಂಬತ್ತು ರೂಪಾಯಿ ಮಾಡಿದ್ರು. ಅದನ್ನ ತೆಗೆದು ಮೂರ್ನೂರ ನಲವತ್ತೊಂಬತ್ತು ರೂಪಾಯಿ ಮಾಡಿದ್ದಾರೆ. ಈಗ ಪ್ರಸ್ತುತ ಅಷ್ಟು ಕೊಡ್ತಾರೆ. ಆದ್ರೆ ಆ ಒಂದು ಕೂಲಿಯನ್ನ ಹೆಚ್ಚಿಗೆ ಮಾಡಂತ ಹೇಳಿ ಮನವಿ ಮಾಡಿದ್ದಾರೆ. ಎಷ್ಟಂದ್ರೆ ನಾಲ್ಕುನೂರು ರೂಪಾಯಿ ಹೆಚ್ಚಿಗೆ ಮಾಡ್ಬೇಕಂತೆ ಆ ಒಂದು ವೀಕ್ಷಕರೇ. ಮೂರ್ನೂರ ನಲವತ್ತು ರೂಪಾಯಿ ತೊಂಬತ್ತು ರೂಪಾಯಿ ಇದ್ದದ್ದು ಅದಕ್ಕೆ ಐವತ್ತು ರೂಪಾಯಿ ಪ್ಲಸ್ ಮಾಡಿಕೊಂಡು ನಿಮಗೆ ನಾಲ್ಕುನೂರು ರೂಪಾಯಿ ಕರೆಕ್ಟಾಗಿ ನಾಲ್ಕುನೂರು ರೂಪಾಯಿ ಕೊಡ್ಬೇಕಂತೇಳಿ ಒಂದು ನಿರ್ಧಾರ ಮಾಡಿದ್ದಾರೆ. ಇನ್ನು ಬರುವಂಥ ವರ್ಷದಲ್ಲಿ ಆ ಒಂದು ಕೂಲಿ ಕೂಡ ಜಾರಿ ಆಗ್ಬೋದು, ನಾಲ್ಕುನೂರು ರೂಪಾಯಿ ಸಿಗತ್ತೆ ಆ ಒಂದು ಕೂಲಿ. ಇದೊಂದು ಗುಡ್ ನ್ಯೂಸ್ ಆಗಿರತ್ತೆ. ನೋಡಿ, ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಇಷ್ಟು ಕೊಡೋದಿಲ್ಲ, ಯಾಕಂದ್ರೆ ಅವ್ರು ಲಂಚ ತಗೋಬೇಕಲ್ಲ, ಲೂಟಿ ಮಾಡ್ಬೇಕಲ್ಲ, ಅದೇ ಒಂದು ಕಾರಣಕ್ಕಾಗಿ ನಿಮಗೆ ಮೂರುನೂರು ರೂಪಾಯಿ ಕೊಡ್ತಾರೆ, ಉಳಿದಂಥ ಐವತ್ತು ರೂಪಾಯಿ ಅವ್ರು ಲೂಟಿ ಹೊಡಿತಾರೆ. ಆದಷ್ಟು ಈ ರೀತಿಯಾಗಿ ಏನಾದ್ರು ಕಂಡು ಬತ್ತಂದ್ರೆ ನಿಮ್ಮ ಒಂದು ತಾಲೂಕ್ ಪಂಚಾಯತಿಗೆ ಸಂಬಂಧಪಟ್ಟಂತೆ ಒಂದು ಲೆಟರ್ ಕಳಿಸ್ಕೊಡಿ, ಅಥವಾ ಆ ಒಂದು ಕಳಿಸಿದಂಥ ಒಂದು ಈಗ ಎಲ್ಲಿ ಬೇಕಾದ್ರೆ ಅವ್ರು ಅವ್ರ ಹತ್ರ ಕೇಳಕ್ಕೆ ಹೋಗಬೇಡಿ. ದಯವಿಟ್ಟು ನಿಮ್ಮೊಂದು ಆನ್ಲೈನಲ್ಲಿ ಸಿಗತ್ತೆ. ನೀವು ಎಷ್ಟು ಜನ ಕೆಲಸಕ್ಕೆ ಹೋಗಿದ್ದಾರೆ, ಎಷ್ಟು ನಿಮಗೆ ಎಷ್ಟು ದಿನದ ಕೆಲಸ ಅಮೌಂಟ್ ಹಾಕಿದ್ದಾರೆ, ಎಷ್ಟು ದಿನದ ಕೂಲಿ ಹಾಕಿದ್ದಾರೆ, ಯಾವ ಜಾಗದಲ್ಲಿ ಕೆಲಸ ಮಾಡಿದಾರ ಎಲ್ಲ ಬರುತ್ತೆ. ಅದನ್ನು ದಯವಿಟ್ಟು ಆ ಒಂದು ಪ್ರೂಫನ್ನು ತೆಗೆದುಕೊಂಡು ಒಂದು ಸ್ಕ್ರೀನ್ಶಾಟ್ ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ, ಅಥವಾ ನಿಮ್ಮ ಒಂದು ಹತ್ತಿರದಲ್ಲಿ ಕಂಪ್ಯೂಟರ್ ಅಂಗ ಅಂಗಡಿಯಲ್ಲಿ ಹೋಗಿ ಆ ಒಂದು ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಅಲ್ಲಿರುವಂಥ ಒಂದು ಲೆಟರ್ ಸಿಗತ್ತೆ, ಅದನ್ನು ತೆಗೆದುಕೊಂಡು ಅಥವಾ ಇಮೇಲ್ ಮಾಡಿ ಆ ಒಂದು ತಾಲೂಕು ಪಂಚಾಯತಿಗೆ ನೀವೇ ಹೋಗಿ ಸ್ವತಃ ಕೂಡ ಭೇಟಿ ಆಗ್ಬೋದು. ಅವ್ರ ಹತ್ರ ಒಂದು ಕಂಪ್ಲೇಂಟ್ ಮಾಡಿ, ಈ ರೀತಿ ನಮಗೆ ಮೋಸ ಮಾಡ್ತಿದ್ದಾರೆ, ಈ ಒಂದು ನೂರು ದಿನ ಕೆಲಸದಲ್ಲಿ ಈ ರೀತಿ ನಮಗೆ ಅನ್ಯಾಯ ಮಾಡ್ತಿದ್ದಾರೆ, ಈಗ ಇಷ್ಟು ಪ್ರಸ್ತುತದಲ್ಲಿ ಇಷ್ಟು ವೇತನ ಇದೆ, ನಮಗೆ ಕೂಲಿ ಕೊಡಬೇಕು, ಆದರೆ ಇವರು ಐವತ್ತು ರೂಪಾಯಿ ನೂರು ರೂಪಾಯಿ ತಗೋತಿದ್ದಾರೆ ಅಂತ ಹೇಳಿ, ಲಂಚ ತಗೋತಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಮಾಡಿ ಅವ್ರು ಸ್ವೀಕಾರ ಮಾಡ್ತಾರೆ. ಸ್ವೀಕಾರ ಮಾಡಲಿಲ್ಲ ಅಂದರೆ ಒಂದು ತಾಲೂಕು ಪಂಚಾಯತಿ ಆಯ್ತಂದ್ರೆ ಜಿಲ್ಲಾ ಪಂಚಾಯತಿಗೆ ಲೆಟರ್ ಕಳಿಸ್ಕೊಡಿ ಅಥವಾ ಇಮೇಲ್ ಮಾಡಿ. ಅವ್ರು ಖಂಡಿತ ನಿಮಗೆ ಬಂದೆ ಆ ಅಧಿಕಾರಿಗಳು ಕಳಿಸ್ಕೊಡ್ತಾರೆ. ಒಂದು ತಾ ಗ್ರಾಮ ಪಂಚಾಯತಿಗೆ ಬಂದು ಎಲ್ಲ ಒಂದು ಏನಿದೆಯಲ್ಲ ಅದನ್ನೆಲ್ಲ ಬಗೆಹರಿಸಿ ಆ ಒಂದು ಅಧಿಕಾರಿಗೆ ಸಸ್ಪೆಂಡ್ ಮಾಡ್ತಾರೆ ಅಥವಾ ದಂಡ ವಿಧಿಸ್ತಾರೆ. ಎರಡರಲ್ಲಿ ಒಂದು ಕೆಲಸ ಆಗತ್ತೆ. ಈ ರೀತಿಯಾಗಿ ಕ್ರಮ ತಗೋಬೇಕಂದ್ರೆ ನಿಮಗೆ ಕರೆಕ್ಟಾಗಿ ಅಮೌಂಟ್ ಬೇಕಂದ್ರೆ ಅವ್ರು ಕರೆಕ್ಟಾಗಿ ಅಮೌಂಟ್ ಕೊಡಲೇಬೇಕು. ಕೊಡಲಿಲ್ಲ ಅಂದರೆ ಈ ರೀತಿಯಾಗಿ ಆ್ಯಕ್ಷನ್ ತಗೋಬೇಕಾಗತ್ತೆ. ನೀವು ಕೂಡ ಪ್ರತಿಯೊಬ್ಬರಿಗೆ ಹಾಕಿದೆ, ಎಲ್ಲ ಸಾರ್ವಜನಿಕ ಹಾಕಿದೆ. ಅದು ಕೆಲವು ಜನ ಅರ್ಥ ಮಾಡ್ಕೋತಾರೆ, ಕೆಲವು ಜನ ಅರ್ಥ ಮಾಡ್ಕೊಲ್ಲ. ನೋಡಿ, ಈ ರೀತಿಯಾಗಿ ತಪ್ಪೇನಾದರೂ ಲಂಚ ತಗೋತಾ ಇದ್ರೆ ಗ್ರಾಮ ಪಂಚಾಯತಿಯವರು ಈ ರೀತಿ ಆ್ಯಕ್ಷನ್ ತಗೋಬಹುದು. ಇದು ನೋಡೋದು ನಿಮಗೆ ಅರ್ಥ ಆಗ್ಬೇಕಂತ ಹೇಳ್ತಿ ಹೇಳಿದ್ದೇನೆ. ಇನ್ನು ನೋಡಿ ಸ್ನೇಹಿತರೆ, ಇಲ್ಲಿ ಸರ್ಕಾರದಿಂದ ಬಂದಿರುವಂಥ ಗುಡ್ ನ್ಯೂಸ್ ಏನಂದ್ರೆ, ಮೊದಲನೇದಾಗಿ ನಿಮ್ಮ ಒಂದು ನೂರು ದಿನ ಇದ್ದಿದ್ದು ಒಂದೂರ ಐವತ್ತು ದಿನ ಹೆಚ್ಚಿಗೆ ಮಾಡಿದ್ದಾರೆ. ಇನ್ನು ಜಾರಿ ಮಾಡ್ತಾರೆ, ಅದು ಕೂಡ ಮನವಿ ಮಾಡಿದ್ದಾರೆ ನಿರ್ಮಲಾ ಸೀತಾರಾಮ್ ಅವರು, ಕೇಂದ್ರ ಹಣಕಾಸು ಸಚಿವರು ನಿರ್ಮಲಾ ಸೀತಾರಾಮ್ ಅವರು ಮನವಿ ಮಾಡಿದ್ದಾರೆ ಇಷ್ಟು ಕೊಡ್ಬೇಕಂತ ಹೇಳಿ. ಅದೇ ರೀತಿಯಾಗಿ ಎರಡನೇದಾಗಿ ಎರಡನೇ ಗುಡ್ ನ್ಯೂಸು, ನಿಮ್ಮ ಒಂದು ವೇತನ ಕೂಡ ಹೆಚ್ಚಿಗೆ ಮಾಡಿದ್ದಾರೆ, ಪ್ರತಿದಿನ ಕೊಡುವಂಥ ಕೂಲಿ ಹೆಚ್ಚಿಗೆ ಮಾಡಿದ್ದಾರೆ. ಇಲ್ಲಿ ಮೂರ್ನೂರ ನಲವತ್ತೊಂಬತ್ತು ರೂಪಾಯಿ ಇದ್ದದ್ದು ನಾಲ್ಕುನೂರು ರೂಪಾಯಿ ಕೊಡ್ಬೇಕಂತೇಳಿ ಮನವಿ ಮಾಡಿದ್ದಾರೆ. ಇಲ್ಲಿ ಮಹಿಳೆಯರಿಗೆ ಅಷ್ಟೇ ವೇತನ, ಪುರುಷರಿಗೆ ಅಷ್ಟೇ ವೇತನ ಸಮಾನ ಕೊಡ್ತಾರೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಈ ಒಂದು ಗ್ರಾಮ ಪಂಚಾಯತ್ ಅರ್ಧ ಇವ್ರಿಗೆ ಹಾಕೋದು, ಅರ್ಧ ಅವ್ರಿಗೆ ಹಾಕೋದು ಮಾಡ್ತಾರೆ. ಈಗ ಮೂರ್ನೂರ ಐವತ್ತು ರೂಪಾಯಿ ಪುರುಷರಿಗೆ ಹಾಕೋದು, ಎರಡು ನೂರು ರೂಪಾಯಿ ಮಹಿಳೆಯರಿಗೆ ಹಾಕೋದು, ಈ ರೀತಿಯಾಗಿ ಮಾಡ್ತಾರೆ. ಈ ರೀತಿಯಾಗಿ ಹಾಕಿದ್ರೆ ನಿಮ್ಮಿರುವಂಥ ಆಗಲೇ ತಿಳಿಸ್ಕೊಟ್ಟಂತೆ ಆಕ್ಷನ್ ತಗೋಬೇಕಾಗತ್ತೆ. ಅವರಿಗೆ ಸಸ್ಪೆಂಡ್ ಮಾಡೇ ಮಾಡ್ತಾರೆ ಮತ್ತು ದಂಡ ಕೂಡ ವಿಧಿಸ್ತಾರೆ. ಮತ್ತು ಸುಮಾರು ಆರು ತಿಂಗಳಾಗ್ಬೋದು, ಎಂಟು ತಿಂಗಳಾಗ್ಬೋದು, ಜೈಲು ಶಿಕ್ಷೆ ಕೂಡ ಆಗತ್ತೆ ಅವ್ರಿಗೆ. ಇದೊಂದು ಅರ್ಥ ಮಾಡ್ಕೊಳ್ಳಿ ಸಾರ್ವಜನಿಕರು. ಇದು ಗುಡ್ ನ್ಯೂಸ್ ಆಗಿರತ್ತೆ. ಈ ಒಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಇಷ್ಟು ನಿಮಗೆ ಹಣವನ್ನು ಕೊಡ್ಬೇಕಂತೇಳಿ ನಿರ್ಧಾರ ಮಾಡಿದ್ದಾರೆ. ಇಲ್ಲಿ ನೋಡಿ, ಪ್ರತಿ ಒಂದು ದರ ಹೆಚ್ಚಿಗೆ ಮಾಡ್ತಿದ್ದಾರೆ ಅವರು. ಸರ್ಕಾರದಿಂದ ಪ್ರತಿ ಒಂದು ದರ ಹೆಚ್ಚಿಗೆ ಮಾಡಿದ್ದಾರೆ ಅಂದಮೇಲೆ ಇದು ಕೂಡ ದರ ಹೆಚ್ಚಿಗೆ ಮಾಡಬೇಕು. ನಿಮ್ಮ ಮನಸ್ಸಿಗೆ ಕಮೆಂಟ್ನಲ್ಲಿ comment ಮಾಡೋದನ್ನ ಮರಿಬೇಡಿ. ಇದ್ರದ್ದು ದರ ಕೂಲಿ ಕೂಲಿ ಇದೆಯಲ್ಲ, ನಿಮ್ಮ ಒಂದು ಪ್ರತಿ ದಿನದ ಕೂಲಿ ಅದು ಹೆಚ್ಚಿಗೆ ಮಾಡಬೇಕಾ ಬೇಡ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ನೂರು ದಿನ ಇದ್ದದ್ದು ಒಂದೂರ ಐವತ್ತು ದಿನ ಮಾಡಬೇಕಾ ಇಲ್ಲ ಅಂತ ಕಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಅನಿಸಿಕೆ ತುಂಬ ಮುಖ್ಯ ಆಗಿರತ್ತೆ. ನೋಡಿ, ಇಷ್ಟು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.